ನಮ್ಮ ಏಪಲ ಶಾಂತಿ ಪ್ರಿಯರು, ನಮಕ್ ಕೋಪ ಬರ ಬರ್ಪುಜಿ.
ಎನ್ನ ಮಗಕ್ಕೂ ಕೋಪ ಮನ್ಪುನ ಗೊತ್ತೇ ಇಜ್ಜಿ, ಗೊತ್ತೇ ಇಜ್ಜಿ.
ಗೊತ್ತೇ ಇಜ್ಜಿಯಾ? ಶಾಂತಿಯಾದ ಉಪ್ಪುನಂಚಿನ ಏನನು ಎಂಕ್ ಕುಟು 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 ಸಾಕಾತದ. ನಮ್ಮ ಮಾತ್ರ ಶಾಂತಿ ಪ್ರಿಯರು.
ಅಬ್ಬಾ,
ನಿಕುಲ್ ಕಾಂಡ ಪಂಡರು ಯೂಟ್ಯೂಬ್ಗೆ ವಿಡಿಯೋ ಮಲ್ಪುಗ ಐಟ್ ನಮಕ್ ಕಾಸು ಬರ್ತದೆ. ಕಮೆಂಟ್ ಎಲ್ಲ ಒಂಜಿ ಟಿಕ್ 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 ಅನ್. Hi, hello, welcome back to my YouTube channel Viggu Vlogs.
thank you. ದಾದೆಕ್ thank you? ದಾದೆಕ್ ತಿಜ್ಜ
Thank thank you ಅತ್ತಿ, welcome ಅಂತೀನಿ ಯೂಟ್ಯೂಬ್ ಒಂಜಿ ವಿಡಿಯೋ ಅನ್ಪಕ ಪಕ್ಕಡ ರಾತ್ರಿ.
ಮಲ್ಪುನಿ ಬೊಕದಾದ.
ಅಲ್ಲ, ನಿಕುಲು ವಿಡಿಯೋ ತೊಂದಿಲ್ಲಲ್ಲ, ಸಬ್ಸ್ಕ್ರೈಬ್ ಅಂದಿದ್ದಾರೆ ಅಲ್ಲಿಗೆ. ನಿಕುಲು ವ್ಯೂಸ್ ಪೂರ ಬರ್ಪುಂಡು, ಅಪಗ ಸಬ್ಸ್ಕ್ರೈಬ್ ಮಾಡ್ತಿಪ್ಪುಜಾರ. ಅಂಚ ತಿಪ್ಪುನಾಗ ನಿಕುಲು ಒಂಜಿ ಸಬ್ಸ್ಕ್ರೈಬ್ ಮಲ್ಪೊಡು. ಸಬ್ಸ್ಕ್ರೈಬ್ ಮಲ್ತಿದ್ದು ಬೊಕ್ಕ ವಿಡಿಯೋ ಅಂತ ಬಿಡು. ಅಪಗ ನಮಕ್ಲ ಒಂಜಿ ಆ ಒಂಜೊಂಜಿ ವಿಡಿಯೋಗೆ ಒಂಜಿ ಈತಿತ್ತು ಸಬ್ಸ್ಕ್ರೈಬರ್ ಆ ಒಂದುಂಡು ಪನ್ಪುನ ಒಂಜಿ ಖುಷಿ ಆಪುಂಡು. ಓಕೆ, ಸಬ್ಸ್ಕ್ರೈಬ್ ಮನ್ಪುಲೆ ಪನ್ಲೆ. ತಾತ ದಿನಚರಿ ನಿತ
ಇಂಥ ದಿನಚರಿ ಎಲ್ಲ ಫುಲ್ಲು ನಿನ್ನ ತೆಲ್ಲೆ ಕಾಣಿಗೆ ಒಂದು ಶಾ ನೆತ್ತ ಬಿ ಎಡ್ ದಲ್ಪನಕ್ಲ ಇನ್ಫಾರ್ಮ್ ಮಾಡು ಸೀರೆ ರವಕೆ ಅಕ್ಲೆಗೆಲ್ಲ ಬೋಡಿಗೆ
ಹಾಂ ಎಲ್ಲ ಒಂಜಿ ಕೊರ್ನ ಆಪುಜಿಗೆನಾ?
ಜಿಜ್ಜೆಲ್ಲೆ ಬೋಡಿಗೆ ಸೋಮವಾರ ಪಾಡ್ರಿ ನೀಗೆಲ್ಲ ಐಕಿತ್ತ ಪತ್ತೊಂದು ಐದೆಂದ ಬೋಡಿ ಅವರೇನೆ ನಿತ್ಯ ಪೊರ್ಲೋಡು ಮಾರ ಕಾಂಡೆ ಕೊಡುವುದಲ್ಲ.
ಅದೇ.
ಚಿಂಚಿನ ಅಲತೆ ಬರೆದು ಕನಬೇಕು ಅದನ್ನ ಅಳತೆ ಲಕ್ಕಿ ಫಾಲ್ ಲೈನಿಂಗ್ ಅವು ಪೂರ ಪೋದು ಕಂತುದು ಇತ್ತೆ ಪೊರ್ತು ಪಾಡಂಡ ದುಂಬು.
ಹಾಂ ಸರಿ, ಯಾನೊಂಜಿ ಬನ್ನ ಒಂಜಿ ತೌತೆ ವಾತ ಬರ್ತೀನಿ. ಐಕ್ಲ ಒಂಜಿ ಕಂಪ್ಲೇಂಟ್ ಮಾರೆ ಎನ್ಯ ಅಂದೆ ತೌತೆಗೆ ಮೇಟು ಊರ್ಲೆ ಕಾತನಿಗೆ.
ಅಂದು ತೌತೆ ಮೇಯ್ಟು ಉರ್ಲೆ ಕಾತು ನಾವು ಅಗ್ಗಿನಾಗ ನೈಕ ಒಂದು ಗರ್ಗುರು ಕಲ್ಲದಲೆ ಕಾಪುಂಡು ಐನ ಇಂಚ ಕಚ್ಪ ಅನ್ಪುನಿ ಧರ್ಮ ಪೋಂಡು.
ಧರ್ಮ ಧರ್ಮ ಪೋಣತ ಮುಪ್ಪ ಮುಪ್ಪತ್ತೈದು ರೂಪಾಯಿ
ತೂಲಂದ ಈ ಪೀಸು ತೂನ ಗೊತ್ತಾಪ ಜನಕ್ಕೆ ತೂಲ
ಅಂದೆ. ಎಂಕ ಅವಳು ಚೋಳ್ದೆ ತುಯರ ಪುಂಡಿ ಮೇಟು ಬುರ್ದು ನಜ್ಜ ಅಂದೆ.
ಅಲ್ಲ ಇದು ಶೇ ಪೂರ ಪೋತುಂಡು.
ಅಂದೆ ಜಿನ್ನಲ್ಲ ಪೋತುಂಡು ತೌತೆ. ಆಂಡ ದಾದ ಅನ್ಪುನಿ ಎಂಕ ಅಲ್ಪ ಚೋಲ್ ದೇತದ ಅಕುಲು ಕಿಲಕ ದಿಯರ್ ನಾವು ಅಕುಲು ಚೋಲ್ ದೆಪ್ಪಂಜನೆ ಕಿಲಕ ದೀದು ಕೊರಿಯರ್.
ಪಡ್ಬಡ್ಸಿ ಎಲ್ಲ ಕಲರ್ ಬೇತೆ ಕಷ್ಟ ಬೇತೆ ಕಷ್ಟ ಅಕುಲ ಅಕುಲ ತೂಪು ಜೀರತ್ತ ಅಗ್ಲೇ ಬರ್ತೀನಿ ಅಕ್ಲು ಬೇರೆ ಬೇರೆ ಅನ್ಪೇರು.
ದಾದ ಅನ್ಪುನಿ ಪಾಪ ಅಕಲಲ್ಲ ತಪ್ಪಿಜ್ಜಿ, ಅಕಲೆಗೆಲ್ಲ ಗೊತ್ತಾಪುಜಿ ಅಂದೆ. ಮಲ್ಲೆಜ್ಜಿ ಕೊರ್ತೀರ್ ಮಲ್ಲೆಜ್ಜಿ ಐನಾಡಿಗೆ ಬರಿಕ ದೀಪುನಿ ಬೇತೆ ಪ್ರೆಸ್ ಮಲ್ಪುನಿ.
ಹ್ಮ್ ಬೇತೆ
ಬೇತೆ ಒಂಜಿ ತೌತೆ ಉಂಡು, ಅವು ಒಂಚೂರು ಎಲ್ಲಿ ಆಪುನು ಅಂಚಾದ ಒಂಜಿ ಕೂಡ ಒಂಜಿ ಕಂತೀನಿ ನಾನು. ಅವು ತೂನಗ ಅಲಕ್ಕ ಪೋಂಡು.
ಅಲಕ್ಕ
ಅಂಚಾದ ಇಪ್ಪುನಗ ದಾಲ ಅನ್ಪರೆ ಆಪುಜಿ. It's happen. ಅದೇ ನೆರೆ ರೆಜ್ಜಿ ನೆರೆ ರೆಜ್ಜಿ.
ಬೇರೆ ನೆರಿಯರೆಜ್ಜಿ ನೆರಿಯರೆಜ್ಜಿ.
ನಮ್ಮ ಏಪಲ ಶಾಂತಿ ಪ್ರಿಯರು, ನಮಕ್ ಕೋಪ ಬರ ಬರ್ಪುಜಿ. ನಮ್ಮ ಮನಸ್ಸು ಪೂರ ಶಾಂತಿ ಉಪ್ಪು ನಮ್ಮ ಏಪದಂಡಲ. ಅದೇ ದಾನ ಅನ್ಪರಮ್ಮ ಶಾಂತಿದ ಬಗ್ಗೆ ಪನ್ನ ಕೊಂಜಿ ರಡ್ಡ ಪಾತೆರದ ಅನ್ಪರ್.
ಅವು ಯಾಕೆಂಚಿನ ಶಾಂತಿದ ಬಗ್ಗೆ ಉಂಡ ಎನ್ನ ಮಗಕ್ಕೂ ಕೋಪ ಮನ್ಪುನ ಗೊತ್ತೇ ಇಜ್ಜಿ, ಗೊತ್ತೇ ಇಜ್ಜಿ, ಕೋಪ ಬರ್ಪುಣಿ ಇಜ್ಜಿ.
ಗೊತ್ತೇ ಇಜ್ಜಿಯಾ? ಹಾ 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 ಅಜಿ ಒಂದು ಪೂರ ಪಂಡದ ಎಂಚ ಎಂಕ ಫಿಕ್ಸ್ ಆತನು ಮಾರೆ.
ಹ್ಮ್ ಹ್ಮ್
ನಾವು ದಾದೆ ನೀರು
ದಾದ ಎನ್ನಿ ಅಂಚೆನೆ ಉಪ್ಪುನಿ
ಅಂಚೆ ಶಾಂತಿಯಾದ ಉಪ್ಪುನಂಚಿನ ನಾನು ಯಾನ್ ಶಾಂತಿ ಪ್ರಿಯೆ, ನೋ ಕೋಪ. ಓಕೆ ಓಕೆ ಫಲ್ನ ವಿಶೇಷ ಬರಬೇತೆ
ವಿಶೇಷ ದಾದೇನು ಪನ್ಪುನಿ ಬರ್ಸತ ಮರಿಯಲತ್ತ ಅಂದಾತಿ ಮೊದಲ.
ಆತನಾ?
ಹ್ಮ್ ಪೆಲಕ್ಕ ಇಜ್ಜಿಂದು ಅಲ್ಲ
ಇನಿ ಜೋಕ್ ಇನಿ ಜೋಕ್ಲಿ ರಜೆ ಕೊಡ್ತೀರಿ ಬರ್ಸ ಬಂಡದೆ ಮೂಜಿ ಗಂಟೆ ಮುಟ್ಟ ಬರ್ಸನೇ ಇಜ್ಜಿ.
ಬರ್ಸನಿ ಇಜ್ಜಿ ಬೊಕೆಂಚಿನ
ಮೂಜಿ ಗಂಟೆ ಹಿಡ್ದು ಬಕ್ಕ ಒಂಚೂರು ಪಣ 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 ಬರ್ಸ ಶುರು ಆತಂಡು. ಫ್ಯಾನ್ ಪಾಡ್ಗ ದಯಪಂಡ ಯಾನ್ ಮೀದ್ ಬೈದೆ.
ದುಂಬೊಂಜಿ ದುಂಬೊಂಜಿ ಮರಿಯಲುಡು ಏತ್ ಪೆಲಕಾಯಿ ತಿನ್ಪಿ.
ಇತ್ತೊಂಜಿ ಬೆಲಕೈ ಇಜ್ಜಿ ಮಾರ್ರೆ.
ಅದೇ ಯಾನ್ ಯಾನ್ ಮೀದು ಬತ್ತು ಲಾಗ್ ಮಾಡ್ತೀನಿ ದಯಪಂಡ ಅಪ್ಪ ಒಂಚೂರು ಪೊರ್ಲು ಬರ್ಪತ್ತ ಸೋಕ್ ಬರಂದಿಲ್ಲ ತುಲೆ.
ಆಹಾ ಸೋಕು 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 ಈ ಸೋಕೆ ಅತ್ತ.
ಪಾಸೇನಾ ತುಲೆ ಅವು ಬಲ್ಲೆ ಮನೆ ಅಮ್ಮನ ಬರ್ತಡೆಗೆ ನಾನು ಕೊಡ್ತೀನ ಗಿಫ್ಟ್ ಉಂಡು ತೋಜುನ ಪ್ಲೇಸ್ ಹಾಕೋಣ ಆಯ್ತು ತೋಜುನ ತುಲೆ ಬೊಕ್ಕ ದಾಲ ಫನ್ಲಿ ರಡ್ಡು ಬಾತೆರ.
ದಾದೇನು ಪನ್ಪುನಿ ನಾನು ವನಸ್ ಬೆಚ್ಚ ಅನ್ಪುನಿ ಉನ್ಪುನಿ ಆತೆ ಬೊಕ್ಕ.
ಆಯ್ ಬೊಕ್ಕ ಚೆಪ್ಪುನಿ ಆಯ್ ಬೊಕ್ಕ ಕೂಡ ಎಲ್ಲ ದಾದ ಅನ್ಪು ನೀನು.
ಆ ಎನ್ನೊಂಜಿ ಸೀರಿಯಲ್ ಮಾತ್ರ ಇತ್ತ ಇತ್ತ ನಾಡ್ದು ಕೊರಡು ಒಕೋಡೆ ಕರೆಂಟ್ ಕರೆಂಟ್ ಬೋದು ಒಂಜಿ ಸೀರಿಯಲ್ ಸರ್ ಅತ್ತು ಭಾರ್ಗವಿ.
ಓ ಸರ್ ಸೀರಿಯಲ್ ಭರದ್ವಾಜ. ಹಾ ಬಾರ್ ಭಾರ್ಗವಿ.
ಅವು ಕೋಡೆಂಜಿ ಬಾರಿ ಶೋಕಿತ್ತದ ಅವು ಕರೆಂಟ್ ಬೋದು ತುಯ್ಯರೆ ಆಯ್ತು.
ಹಾಂ
ಎನ್ನ ಭಾಗ್ಯಲಕ್ಷ್ಮಿಲ ಭಾರ್ಗವಿಲ ಇತ್ತೆಂಜಿ ಭಾರ್ಗವಿ ತೂಪುನಿ.
ನಿಖಲ್ನ ಭಾಗ್ಯಲಕ್ಷ್ಮಿ ಮೂರ್ತಿ ಬರ್ರಲ್ಲತ್ತ
ಏನು
ನವೆಂಬರ್ ಡೇ.
ಆ ಅವೇ ಯಾನ್ ಭಾಗ್ಯಲಕ್ಷ್ಮಿ ಅದೇ ವರಡುಂದು ಕಾಪುನಿ.
ಅದೇ ಆಡಪ್ಪ ಅಂಚ
ಅಂದ ಆತೆ ಬೊಕ್ಕದ ಆಲೋಚನೆ ಯಾನ್ ನೆರ್ಂಡಲ ಮನ್ಪೆರೆ.
ನಿಖಲ್ ನೆರ್ಪರ ನಿಖಲಿಗೆ ನೆರ್ಪನ ಮಂಡ ದಾದನ್ ಗೊತ್ತುಂಡು ಅವರ ವನ್ಲೆಗೆ ನಿಖಲ್ ಬಂಡ ಬಾಪಾದಂಜಿ ಕುಲ್ಲುವಾರು ನೆರ್ಪುನವರ ಸೀನುಂಡ ಮೊರಡಂಜಿ ದಾದನಾ ತಾತ ಮೋಸಗೆ ಅಂಕಲ್ ಹಾಕ್ಲೆಕ್ಲೊಂಜಿ ದಾದನ ಒಂಚೂರು ಕಟಿಮಿಟಿ ಆತೀನಿ ಮೂಜಿ ದಿನ ಅಂಡೆಂಕೋ ಬೆಚ್ಚಣಿ ಒಂದು ಎಂಜಿನ ಎಣ್ಣೆ ಬೆಚ್ಚೆಚ್ಚಿನ ಚೌಲಿ ಹಾಕುಲೆಕ್ಕ ಮೂಜಿ ದಿನ ಆತನ ಚೌಲಿ ಆರೆ ಎಂಕ ಕುಟು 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 ಸಾಕಾತನ ಅಂಚ ಅದು ನೆರ್ಪುನವರ ಕಾರ್ಯಕ್ರಮ ಇಜ್ಜ ಅಮ್ಮನ ಅದೇ ದಾದ ಎತ್ತನಲ್ಲ ಮೌನ ವ್ರತ ಮೌನ ಪ್ರತಿಭಟನೆ.
ಮನ್ಪೊಡಿ ಮೌನನಿ. ಹ್ಮ್ ಆಯ್ಜ ಮೌನ.
ಹ್ಮ್ ಮೌನ ಪ್ರತಿಭಟನೆ ಪನಿಯರ್ಲೇಜ್ ಸೂಪರ್ ಅಡ್ಡಾಡು ಇಂಚೆನೆ ಮೌನ ವ್ರತ ಕಂಟಿನ್ಯೂ ಅಂತ ಇಪ್ಪಲೆ.
ನೆರಿಯರ್ಲಜ್ಜಿ ಪನಿಯರ್ಲಜ್ಜಿ.
ನಮ್ಮ ಮಾತ್ರ ಶಾಂತಿ ಪ್ರಿಯರು.
ಅಬ್ಬಾ ಅದು ಶಾಂತಿ ಬೊಕ ಎಂಚಿನ ಅನ್ಪುವ ಇಜ್ರದಾದ ಅನ್ಪುವ.
ಅದೇ ಅವಂದು ಅವು ಸತ್ಯ ಅಂಚ ತಿಪ್ಪನಾಗ ಅದೇ
ಪಾತೆರ ಪನ್ಪುನ ಕಡಾಕಡಿ ಆವಾಡು ಹಾ ಆವಡು ಬೋವಾಡು ಇತ್ತಿನೇ ನಿತ್ತಿಲೆಕ್ಕ ಇತ್ತಿಲೆ
ಅವಂದು ನೇರ ದಿಟ್ಟ ನಿರಂತರ ಆತೆ ಇತ್ಲೆಕ ಮನಸ್ಸು ಎಂಚ ತೋಜುನು ಐನೇ ಅಡೇಗೆ ಪಡೆದುಡುಪುಣಿ ಆತೆ ಅಂದು ಬೊಕ್ಕದ ಬೊಕ್ಕ ಅದೇ ನಿಕುಲ್ ಕಾಂಡ ಪಂಡರು ಯೂಟ್ಯೂಬ್ಗೆ ವೀಡಿಯೋ ಮಲ್ಪುಗ ಐಟ್ ನಮಕ ಕಾಸು ಬರ್ತದೆ ಕಾಸು ಬರ್ರೆ ಅವಳು ನನ್ನ ಮೊನಿಟೈಸೇಷನ್ ಆತಿಜಿ ಅನ್ನ ದಯಪಂಡ ಯಾನ್ ವೀಡಿಯೋ ಪಾಡ್ನೆ ಅಪರೂಪ ಕೊರ ದಯಪಂಡ ಉದಾಸೀನ ಆಪುಂಡು ಅರ್ಧ ಗಂಟೆ ಹದಿನೈದು ನಿಮಿಷದ ಪೂರ ವೀಡಿಯೋ ಎಡಿಟ್ ಮಂತ್ ಪಾಡೋಡು ವ್ಯೂಸ್ ಬೋಪುಜಿ ಬೇಜಾರಾಪುಂಡು.
ನಿನ್ನ ಅಭಿಪ್ರಾಯ ಆತೆ ಬೊಕ್ಕದಾಲ ಬೊಕ್ಕದ ಬೊಕ್ಕ.
ಐಡ್ ಜಾನ್ ಎನ್ನ ಇನ್ಸ್ಟಾಗ್ರಾಮ್ ಖಾಲಿ ಮುಪ್ಪ ಸೆಕೆಂಡ್ ಒಂಜಿ ನಿಮಿಷದ ವೀಡಿಯೋನು ಟಕ ಟಕ್ ಎಡಿಟ್ ಮಲ್ತದ ಬುಡಿ ಅಂಡ ರಾತ್ರಿ ಹಿಡ್ದು ಕಾಂಡನಾಗ ತರ್ಟಿ ಕೆ ಫಿಫ್ಟಿ ಕೆ ಪೂರ ವ್ಯೂಸ್ ಆದಿಪ್ಪುಂಡು. ಆಯ್ನ ಪೂರ ತೂನಾಗ ಬಾರಿ ಖುಷಿ ಆಪುಂಡು. ಯೂಟ್ಯೂಬುಡು ವೀಡಿಯೋ ಪಾರ್ದು ರಡ್ಡು ಮೂಜಿ ದಿನ ಕಾತದು ತೂವೋಡು ಎನ್ ಮಾಡೋದು ವ್ಯೂಸು ಒಂಜಿ ಸಾವಿರ ವ್ಯೂಸ್ ಪೂರ ಆದಿಪ್ಪುಂಡು. ಆಂಡಲ ಸಬ್ಸ್ಕ್ರೈಬ್ ಮಂತಿಪ್ಪುಜೆರ್ ಅಂಚಾದ್ ನನ ಪೂರ ಸಬ್ಸ್ಕ್ರೈಬ್ ಮನ್ಪುಲೆ. ನನ ಆಂಡಲ ಒಂಜಿ ಡೈಲಿ ರಾತ್ರಿ ಒಂಜಿ ಮನ್ಪೊಲಿ ನಂಗೆ ಲಾಗ್ ತೂಕ ಒಂಜಿ ಲಾಗ್ ಮಂತ್ ಅಂದ ನಿಕ್ಲ ಐಕದಲ್ಲ ಪಾತೆರಡು ಒಂಚೂರು ಖುಷಿ ಖುಷಿ ಟಿಪ್ಪೋಡು.
ದಾನೆ ಅಂದು ಸತ್ಯ ಲಾಗ್
ಇಂಚ ನಿಕುಲು ಒಂದು ತೋಟದ ಬೊಲ್ಲ ವಾತನಕಲ್ಲ ಕೈತಾರ ನಿಕುಲು ಓಡೆ ವಿಡಿಯೋ ಅಂತ ವಾಡ್ನು ಖುಷಿ ಖುಷಿ ಎಂತೋಸಿಯಂ ಸಮ್ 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 ಡಪ್ಪು ಎಂತೋಸಿಯಂ ಸಮ್ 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 ಡಪ್ಪು ಪೊಡು ಅದಲ್ಲದೆ.
ಎಂಚಿನ ಖುಷಿ ಖುಷಿ ಎಂಜಿನ.
ಅಪ್ಪ ಕೊಂಚ ರಡ್ಡು ಪಾತ್ರೆ ಪಡ ಪಾತ್ರೆ ಅಪ್ಪಗ ಹೆಂಗ್ ಕೊಂಜಿ ಕಂಟಿನ್ಯೂ ಒಂಜಿ ವಿಡಿಯೋ ಒಂಜಿ ದೆತ್ತದು ಆ ಎಂಚ ಪೋಸ್ಟ್ ಮನ್ಪರ.
ಇತ್ತೆ ರಡ್ಡೆ ಜನ ಅತ್ತ, ನಾನೊಂಜಿ ಜನ ಹೆಚ್ಚ ಬನ್ನಗ ಅವು ಪಾತೆರಂತ ಜನ ಅಪಗಂತ ಪಾತೆರ್ರೆ ಹಾಕೊಂಡು.
ಆ, grip ಆಪುಂಡು ಅಪಗ. ಇಂಚೆನೆ ಎಂಕುಲು ಇಂಚೆನೆ ಏಪಲ ಎಂಕುಲ ದಾದ ಪಂಡ ಯೂಟ್ಯೂಬ್ ಒಂಜಿ ಪನಡೊತ್ತ ಅಂದ್ ಪನ್ಪುನಿ. ದಾಯ ಪನ್ನಗ ವೀಡಿಯೋ ಮಲ್ಪುಜಿಂದ್ ಪಂಡ್ರೆ ವಲ್ಲೆತ್ತ ಐಕ್ ಒಂಜಿ ಪನ್ಪುನಿ. ಒಂಜಿ ಮೂಜಿ ಜನ ಬತ್ತಿ ಬೊಕ್ಕ ವೀಡಿಯೋ ಕಂಟಿನ್ಯೂ ಬರ್ಪುನಂಚಿನ ಒಂಜಿ ಪಾತೆರನು ನಮಕ್ ಇನಿ ಕೊರ್ತೀರು.
ದೇವ್ರು ನಡಪದು ಕೊರಟ.
ಆಯ್ನಾತ್ ಬೇಗಡು ಪೂರಾ ಪಾಸಿಬಲ್ ಉಂಡು. ತೂಕ ಲಾಗ್ ಪೂರ ಕಂಟಿನ್ಯೂ ಮನ್ಪೊಡುಂದು ಎಂಕಲ್ ಒಂಜಿ ಡ್ರೀಮ್ ಉಂಡು. ಬಟ್ ದಾದ ಅನ್ಪುನಿ ಎಂಕ್ ದಾದನ ಹೊರೊರ ವೀಡಿಯೋ ಮನ್ಪೊಡುಂದು ಮನಸ್ಸೇ ಆಪುಜಿ. ಅಣ್ಣ ನಿಕುಲು ಪೂರ ಒಂಜಿ ವೀಡಿಯೋ ಮನ್ ತೂವೊಂದಿಪ್ಪು ನಕುಲು ಸಬ್ಸ್ಕ್ರೈಬ್ ಮಾಡ್ತಾರ ನಂಜಿ ಅಂಚೆನೆ ಒಂಜೊಂಜಿ ಕಮೆಂಟ್ಲ ಒಂಜಿ ಟಿಕ್ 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 ಅಂದ್ ಕಮೆಂಟ್ಲ ಒತ್ತಿಯರ್ನ ಎಂಕಲ್ ಒಂಜಿ ಖುಷಿ ಆಪುಣ. ಎಂಕೊಂಜಿ ಈ ವಿಡಿಯೋ ಗೀತ ಕಮೆಂಟ್ ಬತ್ತನ ಮಾರ ನೆಕ್ಸ್ಟ್ ಒಂಜಿ ವಿಡಿಯೋ ಮನ್ಪುಕ ಒಂಜಿ ಖುಷಿ ಆಪುಂಡು. ಮಾತ್ರ ನಿಕುಲು ಸಬ್ಸ್ಕ್ರೈಬ್ ಮಾಡ್ತೀನಿ ಎಂಕ್ ಏಪಲ ಮೋಸ ಅಂದ್. ದಾಯ ಪಂಡ ಎಂಕುಲು ಆತ್ ಎಂಟರ್ಟೈನ್ಮೆಂಟ್ ಮನ್ಪುವ. ನಮ್ಮ ಇಪ್ಪುನ twenty minutes thirty fifteen minutes the video ನಿಕುಲು ಕಂಟಿನ್ಯೂ ತೂಪು ಲೆಕ್ಕ ಓಲ್ಲ ಸ್ಕಿಪ್ ಮನ್ಪಂದಿ ಲೆಕ್ಕ ಆತೊಂಜಿ ಎಡ್ಡೆ ಪ್ರೊಡಕ್ಟ್ನ ಕೊರ್ಪೆ ಎಂಕುಲು. ದಾಯ ಪಂಡ ಅಂಚಿನ ವೀಡಿಯೋ ಅಂಚಿನ ಆತ ಎಡ್ಡೆ ಕಾಮಿಡಿ ಇಜ್ಜಿಂದಂಡ ಯಾನ ಅಪ್ಲೋಡೆ ಮನ್ಪುಜಿ. ದಾಯಪಂಡ ಅಂಚಿನ ಏತೋ ವೀಡಿಯೋ ಡಿಲೀಟ್ ಮಲ್ತೆ. ದಾಯಪಂಡ ಎಂಕುಲು ರಡ್ಡ್ ಜನ ಪಾತೆರ್ದಿನ ಕಾನ್ವರ್ಸೇಷನ್ ವೀಡಿಯೋ ಪೂರ ಇಪ್ಪುಂಡು. ಅವು ಆತ ಪಂಚಸ್ ಇಪ್ಪುಜಿ, ಕಾಮಿಡಿ ಇಪ್ಪುಜಿ, ಯಾನ್ ಬೊರ್ಚಿ ಒಂದೇನು ಪಾಪ ಜನಕುಲು ಪೂರ ತೂದು ದಾಯ ಟೈಮ್ ವೇಸ್ಟ್ ಮನ್ಪೊಡು ಬಂದು ಆ ಕಂಪ್ಲೀಟ್ ವೀಡಿಯೋನ ಎಡಿಟ್ ಆಯ್ಬೊಕ ಏತೋ ಸರಿ ಡಿಲೀಟ್ ಮಂತಿನ ಉಂಡು. ಅಂಚಾದಿಪ್ಪುನಾಗ ನಿಕ್ಲು ಒಂಜಿ ಸಬ್ಸ್ಕ್ರೈಬ್ ಮಲ್ತಾರ್ಂಡ ನಿಕ್ಲೆಗ್ ಮೋಸ ಅಂದ್. ದಾಯಪಂಡ ಎಂಕಲ್ನ ವೀಡಿಯೋದ ಪ್ರೊಡಕ್ಟ್ ಅಂಚೆ ಇಪ್ಪುಂಡು. ಒಂಜಿ ಇರೋ ನಿಮಿಷ ನಿಕ್ಲು ವೀಡಿಯೋ ತೂಯರಂದಾಂಡ ಐಟ್ ಆತ ನಿಕ್ಲೆಗ್ ಖುಷಿ ತೆಲಿಕೆ ನಿಕ್ಲ ಇಲ್ಲಲ್ಲ ಎಂಚಿನ ಪೂರ ಆವೊಂದಿಪ್ಪುಂಡು. ಅಂಚನೆ ಎಂಕಲ್ನ ಇಲ್ಲಲ್ಲ ಪೂರ ಆವೊಂದಿಪ್ಪುನ ಗ್ಯಾಸ್ ಬಂದ್ ಮನ್ಪಂದಿನ ಪೂರ ಸೀನ್ ನಿಕುಲು ನನಾತ್ ಬೇರೆ ಇಪ್ಪುಂಡು ಗೊತ್ತಾಟಾ?
ಅವೇ ಗ್ಯಾಸ್ ಬಂದು ಅಲ್ಪ.
ಹಾಂ, ಅವು ವಿಡಿಯೋ ಪೂರ ಎಂಕಲ್ನ ಮಸ್ತ್ ವ್ಯೂಸ್ ಪೋಪುಂಡು. ದಾಯಪಂಡ ಗ್ಯಾಸ್ ಬಂದ್ ಮಲ್ಪುಜೇರ್ ದಾಯಪಂಡ ಪೂರ ಇಲ್ಲಲ್ಲ ಒಂಜಿ ಇಪ್ಪುಂಡು ವಿಷಯ ಮಾತ್ರ. ನಮ್ಮ ಇಲ್ಲಲ್ಲ ಒಂಜಿ ವಿಡಿಯೋ ಅಂತ ಮಾಡುವ.
ಒಂಜಿ ತತ್ತು ಹೋತೀನಿ ಮಾರ.
ತತ್ತು పోತೀನಿ. ಏತ್ ಸರಿ ಏತ್ ವಿಡಿಯೋ ಉಂಡು ಇನ್ಸ್ಟಾಗ್ರಾಮ್ ಗ್ಯಾಸ್ ಬಂದ್ ಮನ್ಪಂದಿನ?
ಚೆಕ್.
ನಾಲೈನ್ ವಿಡಿಯೋ ಉಂಡ ಅಂದ್ ಅಪ್ಲೋಡ್ ಮನ್ಪಂದಿನ ಏತ್ ವಿಡಿಯೋ ಉಂಡಿಯೇ? ವಲ್ಲೆ ಪಾತಿರ್ಲಿ ನಿಕುಲು ಪಾತೆರಡು ಬೊಕ ವಿಡಿಯೋ ಮನ್ಪುಗ ಯೂಟ್ಯೂಬ್ ಪಾಡಕ ಮಾತ್ರ ಪನ್ಪುನ ಪಾತೆರ್ನ ಮಾತ್ರ ಇನ್ನು ಯೂಟ್ಯೂಬ್ ಪಾಡ್ರೆ ಪುನ ಯಾಂದುಲಿ ಎಂಚ ಪಾತೆರ ತುಲಿ.
ಸರ್ವಿಸ್ ಉಂಡು.
ಎಂಚಿನ ಸರ್ವಿಸ್ ಸರ್ವಿಸ್ ದಾಲಜಿ ನಮ್ಮ ಶಾಂತಿ ಪ್ರಿಯರು ಪಾತೆರಡು ಪೋಸ್ಟ್ ಮನ್ಪೊಡು ಪಬ್ಲಿಕ್ ದಿಯೋಡು ಪೂರ ಮನ್ಪೊಡು. ಓಕೆ, ಸಬ್ಸ್ಕ್ರೈಬ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ನೆನೆಪೊಡು. ಟಿ ವಿ ಒಂಜಿ ಯಾವೊಂದುಂಡು ಐತಾತಿಗೆ ಐತಾತಿಗೆ ಆಡವು. ನಮ್ಮ ಮಾತ್ರ ವ್ಲಾಗ್ ಮಂತೊಂದುಲ್ಲ ತುಲಿ ಆಂಡಲ ಬೇಲೆರ್ದು ಬತ್ತದು ಮೀದು ಫ್ರೆಶ್ ಆದ್ ಬತ್ತು ದೇವರಿಗೆ ಒಂಜಿ ಕೈ ಮುಗೀತು ಬತ್ತದು ವೀಡಿಯೋ ಸ್ಟಾರ್ಟ್ ಮಾಡ್ತದೆ.
ಎಲ್ಲ ಆನಿ ಬರ್ಪಲ್ಲ ಒಂಜಿ ವೇತಿನ ವೀಡಿಯೋ ಅನ್ಪೊಡು, ಎಲ್ಲ ಒಂಜಿ ವೀಡಿಯೋ ಅನ್ಪೊಡು, ಎಲ್ಲೊಂಜಿ ಕೂಡ ವೀಡಿಯೋ ಅನ್ಪೊಡು, ಏತ್ ವೀಡಿಯೋ ಅನ್ಪರ ಅಪ್ಪನ ಆತ್ ವೀಡಿಯೋ ಅನ್ಪೊಡು. ತೂಕ ಇಂಚನೆ ಸಪೋರ್ಟ್ ಅನ್ಪಲೆ. ಇನ್ಸ್ಟಾಗ್ರಾಮ್ ಎಡ್ಡೆ ಸಪೋರ್ಟ್ ಮಂತೊಂದುಲ್ಲ, ಒಂಜಿ ಎಂಕ್ ನೆಕ್ಸ್ಟ್ ಲೆವೆಲ್ದ ಖುಷಿ ಉಂಡು. ದಾಯೆಪಂಡ ಎಂಕ್ ಓರ ರಿಪ್ಲೇಸ್ ಕೊರ್ನಾಗನೆ ಟ್ವೆಂಟಿ ತರ್ಟಿ ಪೂರ ಫಾಲೋವರ್ಸ್ ಬರ್ಪುಂಡು. ಅಂಚ ದಿಪ್ಪುನಾಗ ಐಟೊಂಜಿ ಖುಷಿ ಒಂಜಿ ಬೇತೇನೆ ಒಂಜಿ ಇನ್ಸ್ಟಾಗ್ರಾಮ್ದ. ಅಂಚನೆ ಸಪೋರ್ಟ್ ಯೂಟ್ಯೂಬ್ ಮಿಂಡಿ ತಿಕ್ಕುಂಡ ಯಾನು ಓಲಿ ಅಮ್ಮ ಓ ದೇವರೇ. ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ ಊರೆಲ್ಲ ಎಡ್ಡೆ ಸಪೋರ್ಟ್ ಮನ್ಪೊಡು. ಸಬ್ಸ್ಕ್ರೈಬ್ ಅಂತಾರ ನಿಕಲ್ ಪೂರ ಗ್ಯಾರಂಟಿ ಪಾಸೆ. ಕಾ ನೆಕ್ಸ್ಟ್ ಫಾರಿನ್ ಪೂರ ಪೋದು ಅವ್ರು ಪೂರ ವ್ಲಾಗ್ ಮಲ್ತ ನಿಕ್ಲೆಗ್ ತೋಜಾರೆ ಎಂಕ್ ಎಂಕೋಸ್ಕರ ಹೋಗ್ನತ್ಯಾನೆ ನಿಕ್ಲೆಗ್ ತೋಜಾರೆಗೋಸ್ಕರ ಯಾನ್ ಪೋದು ಅಲ್ಪ ಫಾರಿನ್ದ ಪೂರ ವೀಡಿಯೋ ಪೂರ ಮಲ್ತ ನಿಕ್ಲೆ ಪೂರ ತೋಜಿಪಾವೆ ಅತ್ತಂಗದ. ಸಬ್ಸ್ಕ್ರೈಬ್ ಮನ್ಪೊಡು, ಮೈನ್ ಸಬ್ಸ್ಕ್ರೈಬ್ ಮನ್ಪೊಡು, ಕಮೆಂಟ್ ಮನ್ಪೊಡು. ಅಂಚೆನೆ ಒಂಜಿ ಬರ್ಟಿತ್ತಿನ ನಾಲ್ಕು ಜನಕ್ಕೆ ಕುಟುದು ಪನೊಡು ಅಂತೆ ಒಂದು ವೀಡಿಯೋ ಎಡ್ಡೆ ಉಂಟು ತೂಲೆ ಸಬ್ಸ್ಕ್ರೈಬ್ ಮನ್ಪುಲೆ ಪಂಡ ಒಂಜಿ ನಾಲ್ಕು ಜನಕ್ಕೆ ಶೇರ್ ಮನ್ಪೊಡು. ಬೊಕ ಇಲ್ಲಲ್ಲಿ ಕುಲೊಂದು ಇಲ್ಲಲ್ಲಿ ಇತ್ತಿನ ಅಕ್ಲೆಗ್ ಪೂರ ಒಂಚೂರು ತೊಜಿಪೋಡು ತೂಲೆ ಅಂದಿ ಅಕಲ್ ಒಂಜಿ ಇಲ್ಲಲ್ಲಿ ತೂಲೆಗೆ ಅಂಚಗೆ ಇಂಚಗೆ ಅಂತ ಅವು ಪೂರ ಒಂಜಿ ಅಜ್ಜಿ ಕತೆ ಅಧಿಕ ವರ್ಷ ಪೂರ ಪಾತೆರುಡು ಕೆಲವು. ಅಪಗನೆ ಒಂಚೂರು ಪೂರ ಇಲ್ಲಲ್ಲಿ ಪೂರ ಖುಷಿ ಇಪ್ಪುನಿ ನಾನು ಅನ್ಪುರಮ್ಮ ಇಲ್ಲಲ್ಲಿ ಒಂಜಿ ಆಪುನ ವಿಷಯ ಇಲ್ಲಲ್ಲಿ ಬರ್ತದೆ ಪಿದೈ ಒಂಜಿ ಆಯಿನ ವಿಷಯನ ಬತ್ತು ಪಾತೆರುಡು.
ಏಪಲ ಏರ್ಲ ಉಂಡತ್ತ ಪೊರ್ಲುಡು ಬೋಡು ಮುಖ ಪಿದೈದ ವಿಷಯ ಎಲ್ಲ ಪಾತಿರುಡು, ನಮ್ಮ ವಿಷಯ ಎಲ್ಲ ಪಾತಿರುಡು.
ಅದೇ.
ಬತ್ತಿ ಪೊಣ್ಣುಲೆಲ್ಲ ನಮ್ಮ ಒಂಜಿ ಫ್ರೆಂಡ್ಸ್ ಲೆಕ್ಕ ತೂವೊನುಡು.
ಹಾ ಅದೇ.
ಮಾತೆರ್ನಿಲ್ಲ ಅಲ್ಲ. ಒಂಜಿ ದಾಲಿ ಇಲ್ಲಿ ತ ಮಲ್ಲ ಒಂಜಿ ಎಲ್ಯ
ಅವು ಅಸಮಾಧಾನ ಪೂರರ್ನ ಇಲ್ಲಲ್ಲ ಒಂಜಿ ಒಂಜಿ ಅಂಚಿ ಇಂಚಿ ಪೂರ ಆಪುನ ಅಡ್ಜಸ್ಟ್ಮೆಂಟ್ ಐನ್ ಪೂರ ನಮ್ಮ ಒಂಚೂರು ಇಂಚ ಮಲ್ತದ ಅಡಿಗೆ ಇಂಚ ಪಾಸ್ ಮಲ್ತು ಬಿಡು ರಾತಿ ಐನ್ ಮಲ್ಲ ಮಲ್ತದೆ ಮನದನಿ ಕಾಂಡಲ್ಲ
ಜೋಕುಲು.
ಅಂಚ ಪೂರ ಇಪ್ಪರೆ ಮನದನಿ ಕಾಂಡ ಲಕ್ಕನಗನೆ ಇಂಚ ಅಂಚ ಒಂಜಿ ಖುಷಿ ಖುಷಿ ಇದೆ ಕೊಡ್ತಲೆ ಅಮ್ಮನೊಂಜಿ ತೂನಗನೆ ಇದೆ ಆ ಐಸಿರ
ಖುಷಿ ಖುಷಿ.
ಅದೇ.
ಅಯ್ಯೋ.
ಬಲೆ ನಮ್ಮ ತಮ್ಮನೇಲಿ ಕೊಂಚ ಫೋಟೋ ತೆಗೆದು ಬಲೆ ಇಡೇ ಇಡೇ ಬಲೆ ತಮ್ಮನೇಲಿ ಕಾಂಡು ಪತ್ತು ನಿಮಿಷದ ಬಿಟ್ಟು ಡನ್ ಯಾವ ಪತ್ತೆ ನಿಮಿಷ ಯಾವ ನಿಕ್ಲೆಗ್ ಪನ್ನ ನಿಕ್ಲೆಗ್ ಅಂಜಿ ಮಸ್ತ್ ಫಸ್ಟ್ ಫಸ್ಟಿಗೆ ಬೋರ್ ಯಾರ ಬಲ್ಲಿ ಒಂದೇನೆ ಒಂಜಿ ಖುಷಿ ತುಲೆ.
ಓಕೆ.
ಹಾ ಯಾವ ತಮ್ಮನೇಲಿಗೆ ಡನ್ ಮನ್ಪ್ಲೆ ಡನ್.
ಡನ್. ಡನ್.
ವಿಡಿಯೋ ಪೂರ ಎಲ್ಲ ತುಲೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮುಂತಲೆ ಯಾರು ಮನ್ಪೆ ನಿಕುಲು ಇಡೇಟ್ ಬಾಯ್ ಮಾಡಿದ ಇಲ್ಲಡೆ ಮತ್ತದು ಪಾತಿರೋಡು ಬನ್ನಿ ಅರ್ಜೆಂಟ್ ಮಾತಾಡ್ದೆ ಅಲ್ಲಿ ಯಾರಲ್ಲ ಒರಿ ಮಾತಾಡ್ದೆ ಒರಿ ಕೇಳೋಡು.
ಮಾತೆರ್ಲ
ಹಾಯ್ ತುಲೆ ಪೂರೆಲ್ಲ ವಿಡಿಯೋ ತುಲೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಅಂಚನೆ ಇನ್ಸ್ಟಾಗ್ರಾಮ್ ವಿಗ್ಗುಲ್ ಆಪ್ಷನ್ ಪೇಜ್ ಉಂಡು, ಅವೆಲ್ಲ ತುಲೆ ಫಾಲೋ ಮನ್ಪ್ಲೆ. ಓಕೆ ಪೂರೆಲ್ಲ ಕಮೆಂಟ್ ಮನ್ಪ್ಲೆ ಯಾವತ್ತೆ ಯಾವ ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕ ಆತ್ನೆಟ್ಟ ಇಂಚ ಒಂಜಿ ಕುಟ್ಲಿ.
ಕಮೆಂಟ್.
Done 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 done.
Done.